ಏನು ಬೇಕಂಡಿ?
ಇದು ಎಷ್ಟು?
ಹಾಂ, 10 ರೂಪಾಯಿ ಆಂಟಿ. ಹಾಂ, 10 ರೂಪಾಯಿ ಆಂಟಿ. ಹಾಂ ಹಾಂ, 10 ರೂಪಾಯಿ ಪೀಸ್ ಆಂಟಿ.
ಇದೇನು ಕ್ಯಾರೆಟ್?
ಹಾಂ, ಕ್ಯಾರೆಟ್ ಆಂಟಿ.
ಕ್ಯಾರೆಟ್ ಇದು.
ಯಾಕಂಟಿ ಅದು ಬೆಂಡಾಗಿದೆ, ಒಂದು ಸ್ವಲ್ಪ ಇದಾಗಿದೆ, ಅದಕ್ಕೆ ಹಂಗಿದೆ.
ಕೆಲವೊಂದು ಬೆಂಡಿದೆ ಅನ್ಸುತ್ತೆ.
ಕೆಲವೊಂದು ಬೆಂಡಾಗಿದೆ.
ಇದು ಚೆನ್ನಾಗಿದೆ.
ಚೆನ್ನಾಗಿದೆ ನೋಡಿ, ಏನಾಗಿದೆ. ಹೀರೆಕಾಯಿ, ಹೀರೆಕಾಯಿ ತಗೊಳ್ಳಿ, ಹಾಗಲಕಾಯಿ ತಗೊಳ್ಳಿ, ಸೌತೆಕಾಯಿ
ಇದು ನೋಡಿದ.
ಚೆನ್ನಾಗಿದೆ ಆಂಟಿ. ಏನಾಗಿದೆ ಬೆಂಡ್? ಚೆನ್ನಾಗಿದೆ ಆಂಟಿ ಅದು. ಅಲ್ಲ, ಹಾಗಲಕಾಯಿ ತಗೊಳ್ಳಿ, ಆಯಿತು. ಹಾಗಲಕಾಯಿ ಹೀರೆಕಾಯಿ.
ಇವೇನು ಹೀರೆಕಾಯಿ ಇವು?
ಹೀರೆಕಾಯಿ ಆಂಟಿ ಅದು.
ಕೊತ್ತಂಬರಿ ಸೊಪ್ಪು ಕೊಡು ಒಂದು 10 ರೂಪಾಯಿಗೆ.
ಹೀರೆಕಾಯಿ ತಗೊಳ್ಳಿ, ಚೆನ್ನಾಗಿದೆ. ಸೌತೆಕಾಯಿ
ಬೇಡ ಕೊಡು.
ಆಂಟಿ ಅಲ್ಲವ?
ಹಾಂ, ಕೊತ್ತಂಬರಿ ಕೊಡಪ್ಪ 10 ರೂಪಾಯಿಗೆ.
ಕೊತ್ತಂಬರಿ 10 ರೂಪಾಯಿ ಬರಲ್ಲ, 30 ರೂಪಾಯಿ ಗಂಟೆ.
ಬೇಡ ಬೇಡ ಬಿಡು.
ನಾನು ಕೇಳಿ.
ತರಕಾರಿಗಳಲ್ಲ, ಡಮ್ಮಿ ತರಕಾರಿಗಳು. ಸೊ ಇದನ್ನ ನಾವು ಮಾರಕ್ ಹೋಗ್ತಾ ಇದೀವಿ. ನೋಡೋಣ ಜನರು ಯಾವ ತರ ರಿಯಾಕ್ಷನ್ ಮಾಡ್ತಾರೆ. ಪ್ರತಿಯೊಂದು ಲೈವ್ ಕವರ್ ಮಾಡೋಣ. ಇದು ಕ್ಯಾರೆಟ್, ಇದು ಆಲೂಗೆಡ್ಡೆ, ಸೊ ಇದು ಹೀರೆಕಾಯಿ.
10 ರೂಪಾಯಿ ಒಂದು ಆಂಟಿ, 10 ರೂಪಾಯಿ ಒಂದು ಆಂಟಿ.
ಹೀರೆಕಾಯಿ ಹಿಂಗವೆ? ಅಯ್ಯೋ ಬೇಡ.
ಹಾಂ, ತಗೊಳ್ಳಿ ಆಂಟಿ, ತಗೊಳ್ಳಿ ಆಂಟಿ.
ಎಲ್ಲ ಬಣ್ಣ ಹೊಡೆದಿರವು, ಎಲ್ಲ ಬಣ್ಣ ಹೊಡೆದಿರವು.
ಏ ಇಲ್ಲ ಆಂಟಿ, ಚೆನ್ನಾಗಿದ್ದಾವೆ ನೋಡಿ ಅಲ್ಲಿ. ಅಲ್ಲ ನೋಡಿ, ಬನ್ನಿ
ಇಲ್ಲಿ ಬನ್ನಿ ಬನ್ನಿ, ಇಲ್ಲಿ ನೋಡಿ, ಇಲ್ಲಿ ತೊಗೊಳ್ಳಿ ನೋಡಿ ಇದು.
ನೋಡಿ ಆಂಟಿ, ಚೆನ್ನಾಗಿ ಸೌತೆಕಾಯಿ ಇದೆಯಲ್ಲ ತಗೊಳ್ಳಿ.
ಅಲ್ಲ ಬನ್ನಿ,
ಹಾಫ್ ರೇಟ್ ಚೀಪ್ ರೇಟ್ ತರಕಾರಿ ರೀ. ಬನ್ನಿ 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 ಅಕ್ಕ, ಬನ್ನಿ uncle. Half rate cheap rate ತರಕಾರಿ ರೀ.
ಕೆಜಿ 10 ರೂಪಾಯಿ.
ಯಾವ್ದಾರ ತಗ.
ಯಾವ್ದು ಕೆಜಿ ಹತ್ತನ ಹೀರೆಕಾಯಲ್ಲಿ ಏನಿದೆ?
ಕೆಜಿ 10 ರೂಪಾಯಿ. ಹೀರೆಕಾಯಿ ಆಂಟಿ,
ಏನ್ ಐತಿ ಇದ್ರಲ್ಲಿ?
ಹೀರೆಕಾಯಿ ಆಂಟಿ, ಏ ಹೀರೆಕಾಯಿ ಆಂಟಿ, ಏ ಸೌತೆಕಾಯಿ ಆಂಟಿ, ಸೌತೆಕಾಯಿ ಇದು
ಅಯ್ಯಯ್ಯ ಇದೆ, ಅಯ್ಯಯ್ಯ ಇದೆ.
ಅಯ್ಯ,
ಕ್ಯಾರೆಟು. ಏ ಇಲ್ಲ ಆಂಟಿ, ತಗೊಳ್ಳಿ.
ಇದೇನಿದು ಏನು?
ಹಾಗಲಕಾಯಿ, ಹಾಗಲಕಾಯಿ ಆಂಟಿ ಅದು. ಏ ತರಕಾರಿನೇ ಅಲ್ಲ, ಬನ್ನಿ ಆಂಟಿ.
ಬನ್ನಿ ಬನ್ನಿ ಇಲ್ಲಿ. ಅದೇ ಹಾಗಲಕಾಯಿ ತಾನೇ ಅದು.
ಅಲ್ಲ ಬನ್ನಿ, ತರಕಾರಿನೇ ಆಂಟಿ ಅದು.
ಅಲ್ಲ, ಇದು ಇದ್ರದಿದು
ಅಲ್ಲ
ಇದು ಇದು
ಶೋಗೆ.
ಇಲ್ಲ ಆಂಟಿ, ತರಕಾರಿನೇ ಅದು.
ತರಕಾರಿ.
ಅಲ್ಲ ಅಲ್ಲ, ಶೋಗೆ.
ನೀವು ತರಕಾರಿ ಅಂದ್ಕೊಂಡಿದ್ದಾನೆ ಬಂದಿದ್ದು.
ತರಕಾರಿ ಅನ್ಕೊಂಡೆ ತಾನೇ ಬಂದಿದ್ದು.
ತರಕಾರಿ ಅಂತಾನೆ ಬಂದಿದ್ದು.
ನೋಡ್ರಿ, ಮತ್ತೆ ಎಲ್ಲ ಸೇಮ್ ಇಟ್ಕೊಂಡಿದ್ರ ನೋಡು.
ಏನ್ ಮೇಡಮ್ ತರಕಾರಿ ಅಲ್ವಾ ಅದು?
ಕ್ಯಾರೆಟು ಇದೇ ಪ್ಲಾಸ್ಟಿಕ್.
ನೀವು ತರಕಾರಿ ಮಾಡ್ತಿದ್ದೀರಾ, ಏನ್ ಮಾಡ್ತಿದ್ದೀರಾ?
ತಗೊಳ್ಳಿ ಆಂಟಿ, ಚೆನ್ನಾಗಿದೆಯಲ್ಲ ಸೌತೆಕಾಯಿ? ಹಾಂ, ಸೌತೆಕಾಯಿ ಚೆನ್ನಾಗಿದೆ, ತಗೊಳ್ಳಿ. ಯಾಕೆ ನಗ್ತಾ ಇದ್ದೀರ ಆಂಟಿ? ಅಲ್ಲ, ಚೆನ್ನಾಗಿದೆಯಲ್ಲ ನಾಡ್ ಫ್ರೆಶ್ಶು. ತಗೊಳ್ಳಿ ಅಂಕಲ್, 10 ರೂಪಾಯಿ ಕೆಜಿ.
ಅಲ್ಲ, 10 ರೂಪಾಯಿಗೆ ಇನ್ನೆಂಥದ್ದು ಬರ್ತಾರೆ ಹೇಳಿ.
ನೆಂದದ್ದು ಬರ್ತೈತೆ ಹೇಳಿ.
ಐ
ಹಾಂ,
ವಾವ್, ನೀನ್ ಸುಮ್ಮನೆ ಇರು.
10 ರೂಪಾಯಿ ಕೆಜಿ ತಗೊಳ್ಳಿ ಆಂಟಿ, 10 ರೂಪಾಯಿ ಕೆಜಿ. 10 ರೂಪಾಯಿ ಸೌತೆಕಾಯಿ.
ಎಷ್ಟಂటే ಇನ್ನೂ ಕಡಿಮೆ ಕೊಡ್ಬೇಕಾ?
ಬನ್ನಿ ಆಂಟಿ. ಮೇಡಮ್, ಮೇಡಮ್ ಬನ್ನಿ, ಬನ್ನಿ ಮೇಡಮ್. ಏ, ಒಂದು ಸೆಕೆಂಡ್ ಬನ್ನಿ ಮೇಡಮ್, ಬನ್ನಿ. ವಾಯ್ಸ್ ಮಾಡಿ ಆನ್ ಮಾಡ್ತೀನಿ ಒಂದು ಸ್ವಲ್ಪ, ಇದು ಆನ್ ಮಾಡ್ಬೇಕು.
Half rate cheap rate ತರಕಾರಿ ರೀ. ಬನ್ನಿ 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 ಅಕ್ಕ, ಬನ್ನಿ uncle. Half rate cheap rate ತರಕಾರಿ.
10 ರೂಪಾಯಿ ಕೆಜಿ ಆಂಟಿ. ನೀವು ಬನ್ನಿ ಮೇಡಮ್, ನೀವು ಬನ್ನಿ.
ಕ್ಯಾರೆಟ್
ಕ್ಯಾರೆಟ್ 10 ರೂಪಾಯಿ ಕೆಜಿ.
ಇವು ಏನ್ ಪ್ಲಾಸ್ಟಿಕ್ ಈ ತರ ಇದಾವ?
ಏ, ಕ್ಯಾರೆಟ್ ಮೇಡಮ್ ಅದು.
ಪ್ಲಾಸ್ಟಿಕ್.
10 ರೂಪಾಯಿ ಕೆಜಿ.
ಹಿಂಗುವೆ.
ಸೌತೆಕಾಯಿ ಅಣ್ಣ
ಸಖತ್ತಾಗವೆ.
ಚೆನ್ನಾಗಿಲ್ಲ ಅಣ್ಣ, ನೋಡೋಣ, ಫ್ರೆಶ್ ಆಗವೆ. 10 ರೂಪಾಯಿ ಕೆಜಿ.
ಸರ್ ಬನ್ನಿ ಬನ್ನಿ ಸರ್.
ರೇಟು ಬೀಟ್ ರೇಟು ಅಂತ ಏನೂ ಇಲ್ಲ,
ಹಾಂ
ಬರೀ ಹಾಗಲಕಾಯಿ ಕ್ಯಾರೆಟ್ ಒಂದು ಅದೇ.
ಹಾಂ, ಏನು ಬೇಕು? ಸೌತೆಕಾಯಿ ಬೇಕಾ? ಸೌತೆಕಾಯಿ ಬೇಕಾ? ಹಾಗಲಕಾಯಿ
ಗಂಟ್ಲುಗಳು ನಾವು ಸೌತೆಕಾಯಿ ಇದೆ ಅಂತಾರೆ, ಏನು ಡಿಪೆಂಡೆಂಟ್ ಆಗದೆ.
ಸೌತೆಕಾಯಿ ಬೇಕಾ? ಹಾಗಲಕಾಯಿ
ಗಂಟ್ಲುಗಳು ನಾವು ಸೌತೆಕಾಯಿ ಇದೆ ಅಂತಾರೆ, ಏನು ಡಿಪೆಂಡೆಂಟ್ ಆಗದೆ.
ಚೆನ್ನಾಗಿದೆ ಆಂಟಿ, ಮೆಡಿಸಿನ್ ಸೌತೆಕಾಯಿ ಚೆನ್ನಾಗಿದೆ.
ಚೆನ್ನಾಗಿದೆ ಮೆಡಿಸಿನ್ ಸೌತೆಕಾಯಿ ಅದು.
Beetroot, carrot.
Carrot ಇದೆಯಲ್ಲ ಇಲ್ಲಿ, ತಗೊಳ್ಳಿ ಬನ್ನಿ ಈ ಕಡೆ.
ತಗೊಳ್ಳಿ ಕ್ಯಾರೆಟ್ ತಗೊಳ್ಳಿ.
ಹೀರೆಕಾಯಿ ಹೆಂಗೆ?
ಹೀರೆಕಾಯಿ 10 ರೂಪಾಯಿ ಒಂದು.
ಗೆಡ್ಡೆಕೋಸೆಲ್ಲ ಏನಿಲ್ವಾ?
ಇಲ್ಲ ಇಲ್ಲ,
ಬೇಡ. ಹುಳಿ ಸಾರು ತರಕಾರಿ ಅದೇ ಅಂತ ಬಂದೆ.
ನಿಮ್ಗೆ ಏನ್ ಬೇಕಿತ್ತು?
ಹುಳಿ ಸಾರಿಗೆ.
ಹೌದಾ, ಹುಳಿ ಸಾರಿಗೆ ಇಲ್ಲ.
ಆಯ್ತು ತಗೊಳ್ಳಿ, ಕಡಿಮೆ ರೇಟ್ ಇದೆಯಲ್ಲ.
ಆಲೂಗೆಡ್ಡೆ ಇದೆ ತಗೊಳ್ಳಿ.
ಹೀರೆಕಾಯಿ ಇಲ್ಲ.
ಹೀರೆಕಾಯಿ ಹುಳಿ ಮಾಡಲ್ಲ.
ಇಲ್ಲ
ಮಾಡ್ತಾರೆ, ಆದರೆ ನಮ್ಮ ಆಲೂಗೆಡ್ಡೆ ತಿನ್ನೋದೇ ಇಲ್ಲ ಬಿಡು.
ಆಲೂಗೆಡ್ಡೆ.
खत्म, bye bye, tata, good bye, गया.
ಸೈಡ್ಗಿಟ್ರು.
ಈ ಥರ ಮೋಸ ಮಾಡ್ತಾರಲ್ಲ, ಈ ಥರ ಹಾಕ್ಬಿಟ್ಟು ಅಂತ ಹೇಳ್ಬಿಟ್ಟು ಚೆನ್ನಾಗಿರೋದು ತೊಗೊಂಡ್ಬಿಟ್ಟು ಚೆನ್ನಾಗಿಲ್ದೇ ಇರೋ ಸೈಡ್ಗೆ.
ಬಟ್ ಅಮ್ಮ, ನೀವು ಅಲ್ಲಿಂದ ಬಂದಾಗ ನಿಮ್ಗೆ ಹೆಂಗ್ ಅನಿಸ್ತು? ಅಂದ್ರೆ ತರಕಾರಿ ಅಂದ್ಕೊಂಡೇ ಬಂದ್ರ ನೀವು?
ತರಕಾರಿ ಅನ್ಕೊಂಡೆ ಬಂದ್ವಿ, ಆಮೇಲೆ ನೋಡಿದಾಗ ಗೊತ್ತಾಯ್ತು ತರಕಾರಿ ಎಲ್ಲ ಇದು.
ಕೆಮಿಕಲ್ ಹಾಕ್ಬಿಡ್ತಾರ?
ಅಲ್ಲ ಸರ್, ಈಗ ಏನ್ ತರಕಾರಿ ಕೆಟ್ಟೋಗಿ, ಕೆಲವೊಂದು ಕೆಟ್ಟೋಗಿದೆ ಅಲ್ಲ, ಕೆಲವೊಂದು ಚೆನ್ನಾಗಿದೆ, ಕೆಲವೊಂದು ಕೆಟ್ಟೋಗಿದೆ. ಇದು ಕೆಟ್ಟೋಗಿರೋದು ಲೈಟ್ ವೆಯ್ಟ್ ಆಗಿದೆ, ಸ್ವಲ್ಪ ವೆಯ್ಟ್ ಕಡಿಮೆ ಇದೆ. ನಿಮ್ಗೆ ಹೆಂಗ್ ಅನಿಸ್ತಾ ಇದೆ ಅದು?
ಇದು ಎರಡು ಒಂದೇ ಥರನೇ ಕಾಣುತ್ತೆ, ಬಟ್ ಇದು ವೆಯ್ಟ್ ಲೆಸ್ ಇದೆ.
ವೆಯ್ಟ್ ಲೆಸ್ ಇದೆ. ಸೊ ಮೋಸ್ಟ್ಲಿ ಅದು ಬಾಡಿದೆ ಅನ್ಸುತ್ತೆ ಅದು.
ಬಾಡಿದೆ, ವೆಯ್ಟ್ ಲೆಸ್ ಆಗಿದೆ.
ಅದೇ ನೋಡೇ ತೊಗೊಳೋದು ಆ್ಯಕ್ಚುಲಿ. ಇದನ್ನು ತೊಗೊಂಬಿಟ್ರೆ ಲೈಟ್ ವೆಯ್ಟ್ ಇದೆ.
ಹಾಂ ಹಾಂ
ಹೌದು, ಕಂಡುಹಿಡಿಬೋದು. ಕೆಲವು ಸಾಯಂಕಾಲ ಟೈಮಲ್ಲಿ ಗೊತ್ತಾಗಲ್ಲ, ಎತ್ತಾಕೊಂಡು ಹೋಗಿ ಕಟ್ ಮಾಡ್ಬಿಡ್ತಾರೆ.
ಹಾಂ, ಗೊತ್ತಲ್ಲ. ಅದು ಕವರ್ ಕವರಲ್ಲಿ ತುಂಬಿಟ್ಟಿದ್ರೆ ನಿಮಗೆ.
ಒಳಗಡೆ ನೋಡಿದಾಗ ಇದಾದಾಗ ತೆಗೆದಾಗ ಇದು ಹಂಗೆ
ಮಿಕ್ಸು.
ಪಕ್ಕ ಇದೆ. ಏನೇನು ತಿನ್ನಿಸ್ತಾರಪ್ಪ ಭಗವಂತ.
ಸರ್, ಇವಾಗ ಇದು ಮುಟ್ಟೋವರೆಗೂ ನಿಮ್ಗೆ ಏನು ಗೊತ್ತಾಗ್ಲಿಲ್ವಾ?
ಏನು
ಗೊತ್ತಾಗಿಲ್ಲ, ಒರಿಜಿನಲ್ ತರಾನೇ ಆಯ್ತು ನೋಡಿ.
ಏನು ಚೆನ್ನಾಗಿ
ಹತ್ರ ಬಂದ್ರೆ ಗೊತ್ತಾಗುತ್ತೆ ಡಬ್ಲಿಕೇಟ್.
ಅಲ್ಲ, ಇದು ನೋಡ್ಬಿಟ್ಟು ಏನೋ ಭಾಳ ಚೆನ್ನಾಗಿದೆ.
ನಾನು ಅದಕ್ಕೆ ಬಂದಿದ್ದೀನಿ ಅಲ್ಲೇ.
ಸರ್, ಇದು ತರಕಾರಿ ನೀವೇನ್ ತೊಗೊಳಕ್ ಬಂದ್ರಿ?
ಜನ ತುಂಬ್ತಾವ್ರೆ.
ಇದು ಸೌತೆಕಾಯಿ ತೊಗೊಳ್ಳೋಣ ಅಂತ ಬಂದೆ ಸರ್,
ನಿಜವಾಗ್ಲೂ ಫೋನ್ ಮಾಡ್ತಾರೆ ಅಂತ ಅನ್ಕೊಂಡೆ.
ಇಲ್ಲ, ಎಲ್ಲ 10 ರೂಪಾಯಿ ಅಂತ ಇಲ್ಲ, ಫುಲ್ ಆಗಿದೆ.
ನಾವೇ ಅನ್ಕೊಂಡು ಎಲ್ಲ ಇದು ಹಾಳಾಗೋ ಥರ ಕಾಣಿಸುತ್ತಲ್ಲ, ಅದಕ್ಕೆ ಇಟ್ಟಿರ್ಬೇಕು.
ಹಾಂ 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 ಅದಕ್ಕೆ ಕಡಿಮೆ ರೇಟಿಗೆ ಕೊಡ್ತಾರೆ.
ಕಮ್ಮಿ ರೇಟ್ ಇಟ್ಟಿದ್ದೀನಿ ಅಂತ.
ಓಕೆ ಮೇಡಮ್, ನಿಮ್ಮ ಹೆಸರು? ಓಕೆ, ನಿಮ್ಮ ಹೆಸರು? ಪಾಲಕ್ಷಭ. ಓಕೆ, ಸೊ ಟೋಟಲ್ ದೂರದಲ್ಲಿಂದ ನೋಡೋದು ನಿಮ್ಗೇನು ಗೊತ್ತಾಗ್ಲಿಲ್ಲ.
ಮೇಲ್ಗಡೆ ಟೆರೆಸ್ ಮೇಲೆಲ್ಲ ನೋಡಿದ್ರೆ ಪಕ್ಕ ಒರಿಜಿನಲ್.
ಯೂಶಲಿ ನೀವು ತರಕಾರಿ ಹೆಂಗ್ ತಗೋಬೇಕು ಅಂತ ಬಂದ್ರು ಅದೇ ತರ ಬಂದ್ರಿ. ಅದರಲ್ಲೂ ಕಡಿಮೆ ರೇಟ್ ಅಲ್ವಾ ಸ್ವಲ್ಪ ಏನೋ.
Cheap and best, cheap rate.
ಸಿಗಲ್ವಲ್ಲ. So ನಿಮ್ಗೆ 10 ರೂಪಾಯಿಗೆ ಕ್ಯಾರೆಟ್ ಕೊಡ್ತಾರೆ ಅಂದಾಗ ಹೆಂಗ್ ಅನಿಸ್ತು ನಿಮಗೆ? 10 ರೂಪಾಯಿ ಕೆಜಿ ಅಂತ ಹೇಳಿದ್ರು ಇವರು. ಸೊ ಅವಾಗ 10 ರೂಪಾಯಿಗೆ ಕ್ಯಾರೆಟ್ ಕೆಜಿ ಅಂದ್ರೆ 40 ರೂಪಾಯಿ ಇರುತ್ತೆ ಯೂಶಲಿ, 30 40. ಸೊ ನಿಮ್ಗೆ 10 ರೂಪಾಯಿ ಅಂದಾಗ ಹೆಂಗ್ ಅನಿಸ್ತು?
ಖುಷಿ ಆಯ್ತು, ಫ್ರೆಶ್ ತರಕಾರಿ.
ಬಟ್ ಅಲ್ಲ,
ಅವ್ರ ಮನೆಯಿಂದ ಹೇಳಿ ಹಂಗೆ ಕರ್ಕೊಂಬಂದಿದ್ದು, 10 ರೂಪಾಯಿ ಅಂತ ತರಕಾರಿ ಸಖತ್ತಾಗಿದೆ ಬನ್ನಿ ತಗೊಳ್ಳೋಣ ಅಂತ ಹೇಳಿ.
ಫ್ರೆಶ್ ತರಕಾರಿ ಅಂತಾನೆ ಬಂದಿದ್ದು.
ಅಂದ್ರೆ ನಿಮ್ಗೆ ಆಲ್ರೆಡಿ ನಿಮ್ಗೆ ಹೇಳ್ಕೊಂಡೆ ಕರ್ಕೊಂಡ್ಬಂದ್ಬಿಟ್ರು.
ಓ, ಹೇಳ್ಕೊಂಡೆ ಕರ್ಕೊಂಡು.
ಚೀಪ್ ರೇಟ್ ತರಕಾರಿ ಸಿಗ್ತಾ ಇದೆ ಅಂತ ಬಂದಿದ್ದು.
ಬಟ್ ಆದ್ರೂ ಸರ್, ನೀವು ಇದೆಲ್ಲ ನೋಡಿದಾಗ ಯಾಕೋ ಬೇಡ ಬನ್ನಿ ಅಂತಂದ್ರಲ್ಲ, ಸೊ ಅವಾಗ
ನನ್ಗೆ ಗೊತ್ತಾಯ್ತು ಅದು ಶೂಟಿಂಗ್ ಇರೋದು ಮಾಡಿದ್ದಾರೆ.
Okay sir, thank you, thank you.
ಇದುವರೆಗೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಲೈಕ್ ಕೂಡ ಮಾಡಿ.